ಅಪ್ಪ, ಇವು ಎಕ್ಸಾಮ್ ಆದವು, ಮುಂದಕ್ಕೆ ಓದಕ್ಕೆ ಹೋಗೋಣ ಏನು ಕೆಲ್ಸಕ್ಕೆ ಹೋಗೋಣಪ್ಪ? ಅದಕ್ಕೆ ನಾನು ಇವಾಗ ಮುಂದಕ್ಕೆ ಏನಾದರೂ ಹೋಗೋದಾದರೆ ಇವಾಗ ಅಡ್ಮಿಷನ್ ಆಗಬೇಕು, ಇಲ್ಲ ಅಂತಂದರೆ ಯಾವುದಾದ್ರೂ ಕೆಲ್ಸಕ್ಕೆ ಹೋಗ್ತೀನಿ ಕಣಪ್ಪ.
ನೋಡಮ್ಮ, ನಿನ್ನಿಷ್ಟ, ಕೆಲ್ಸಕ್ಕೆ ಹೋಗೋದಾದರೆ ಹೋಗು, ಇಲ್ಲ ಓದ್ತೀನಿ ಎಂಬುದಾದರೆ ಓದು, ನಿನ್ನಿಷ್ಟ ಕಣಮ್ಮ. ಒಟ್ಟಿನಲ್ಲಿ ನೀನೆಲ್ಲ ತಕ ಓದ್ತೀಯ ಅಲ್ಲಿವರೆಗೂ ಓದಿಸ್ತೀವಿ ನಾವು.
ಅಮ್ಮಣಿ, ದುಡಿಯೋದೇನು ಸಾಯತಕ್ಕ ಇದ್ದಿದ್ದೆ ಕಣಮ್ಮ, ಓದಬೇಕು. ಓದೋ ವಯಸ್ಸಿನಾಗೆ ಓದಿದ್ದೇನೆ, ಅದಕ್ಕೆ ಓದಮ್ಮ. ನೀನು ಎಲ್ಲೇ ತಕ ಓದ್ತೀನಿ ಅಂತೀಯ ಅಲ್ಲೇ ತಕ ಓದು. ಎಲ್ಲ ಎಕ್ಸಾಮ್ಗಳೆಲ್ಲ ಕಟ್ಕೊಂಡು ಓದಮ್ಮ. ನೀನು ಎಲ್ಲೇ ತಕ ಏನು ನಾವೇನು ಕೂಲಿ ಮಾಡಾಗ್ಲೇಳು ಓದಿಸ್ತೀವಿ, ನೀನೇನು ತಲೆ ಕೆಡಿಸ್ಕೋಬೇಡ, ಸುಮ್ಮನೆ ಓದು. ಏನು ದುಡಿಯೋದೇನು ಲೆಕ್ಕಲ್ಲ, ಓದ್ಲಿ ಬಿಡಪ್ಪ, ಮುಂಚೆ ಚೆನ್ನಾಗಿ ಓದ್ತಾಳೆ ನಮ್ಮ ಅಮ್ಮಣಿ, ಓದ್ಲೇಳು.
ಅಮ್ಮ ಇನ್ನು ಓದ್ಲೇಳು ಅಂತಾಳಮ್ಮ, ಓದು ಇನ್ನು ಯಾಕೆ ಮುಂದಕ್ಕೆ ಅದೇನು ಅಡ್ಮಿಷನ್ ಆಗಬೇಕು. ಈಗ ನಿಮ್ಮ ಮಾಮನ ಕರ್ಕೊಂಡೋಗಿ ಅದೇನು ಅದು ಯಾತಕ್ಕೆ ಸೇರ್ಬೇಕು ಅದಕ್ಕೆಲ್ಲ ಸೇರಿ ಹೋಗಿ ಹೇಳು. ಆ ಓನಿಲನ್ನ ಕರ್ಕೊಂಡೋಗು, ಓನಿಲಿಗೆ ಹೇಳ್ತೀನಿ, ಕರ್ಕೊಂಡೋಗಿ ನಿನ್ನ ಯಾವ್ದಕ್ಕೆ ಬೇಕು ಅದಕ್ಕೆ ಅಡ್ಮಿಷನ್ ಮಾಡಿಸಿ ಕರ್ಕೊಬರ್ತಾನೆ. ಹ್ಞೂ ದಿವ್ಯಮ್ಗೂ ಹೇಳ್ತೀನಿ, ದಿವ್ಯಮ್ಗೂ ಹೇಳಿ ಹೋಗಿ ಯಾವುದೋ ನೀನು ಯಾವ್ದು ಓದು ಯಾವ್ದು ಓದ್ಬೇಕು ಅಂತ ಇದೆಯಾ ಅದನ್ನ ಓದಮ್ಮ. ಹ್ಞೂ ನೀನೇನು ತಲೆ ಕೆಡಿಸ್ಬೇಡ, ನಾವಿಬ್ಬರು ಕೂಲಿ ಮಾಡಿ ನಿನ್ನ ಓದಿಸ್ತೀವಿ, ಏನಿರೋಳ ಒಬ್ಳು ನಮಗೆ.
ನಾನು ಮಾತ್ರ ಅವಾಗ ಹಂಗೇನೆ ಓದ್ತೀನಿ ಅಂದರೆ ಬೇಡ, ನೀನು ಓದಲ್ಲ ಬಡ್ಕಮಲ್ಲ ಓದಲ್ಲ ಅಂತಂದ್ರು. ಹ್ಞೂ ಏಳು ನೋಡು, ಏಳ್ನ ಹೆಂಗೆ ಓದಿಸ್ತಾರೆ, ನನ್ನಂಗೇನೆ ಕೊಟ್ಟು ಇಂಥ ಮನೆಯಲ್ರಿಗೆ ಮದುವೆ ಮಾಡಿರು. ಇವರಾಗಿ ಇವರ ನನಗೆ ತಂದು ಗಂಟಾಕಿ ನನ್ನ ಜೀವನ ಹಾಳು ಮಾಡಿರು. ಇವಾಗ ಏಳ್ನಾದ್ರೆ ಹೆಂಗೆ ಓದಿಸ್ತೀವಿ ಅಂತಾರೆ ನೋಡು. ಹಬ್ಬ ಹಬ್ಬ ಭಾರಿ ಇದ್ದಾರೆ. ಹ್ಞೂ ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಾರೆ, ಮಕ್ಳಿಗೆ ಹೆಂಗೆ ಮಾಡ್ತಾರಲ್ಲ ಇವರು.
ಏನಣ್ಣ ಏನೋ ಮಾತಾಡ್ತಾ ಇದೀಯಾ? ಏನಿಲ್ಲಪ್ಪ ನಮ್ಮ ಅಮ್ಮಣಿ, ಯಪ್ಪ ಓದನ ಏನು ಕೆಲ್ಸಕ್ಕೆ ಹೋಗೋಣ ಅಂತೂ ಅದಕ್ಕೆ ಅಮ್ಮ ಓದ್ಲೇಳು ಅಂತ ಹೇಳ್ತಾ ಇದ್ದಾಳೆ. ನಾವು ಕೂಲಿ ಮಾಡಾಗ್ಲೇಳು ಓದಿಸ್ತೀವಿ, ಅದಕ್ಕೆ ಓದಮ್ಮ ಅಂತ ಹೇಳ್ತಾ ಇದ್ದೀನಿ.
ನಮ್ಮನ್ನ ಹಿಂಗೆ ಓದಿಸಿದ್ರೆ ಅವಾಗ ಹ್ಞೂ ಅವಳಾದ್ರೆ ಮಗಳು, ನಾನಾದ್ರೆ ಮಗಳಲ್ವಾ? ನನ್ನ ಇಂಥ ತಂದು ಗಂಟಾಕಿ ನನ್ನ ಜೀವನ ಹಾಳು ಮಾಡಿದ್ರಲ್ಲ. ಇವಾಗ ನೋಡು, ನನ್ನೇನೇನು ಹೆಂಗೇನೆ ಬೇಕಾ ಬೇಡವಾ ಅಮ್ಮಂಗ ಇದ್ದಾರೆ.
ಹಸಿಕ್ ಹೋಗು, ನಮ್ಮ ಮನೆ ಬಾಗ್ಲಾಗ ನಿಂತ್ಕೊಂಡು ನೀನು ಮಾತಾಡಬೇಡ ನೀನು. ಈಗ ಕೆಲ್ಸಕ್ಕೆ ಮುಂಜಾಣ ನಾಳೆಗೆ ಹೋಗೋಣ, ಅಲ್ಲಿ ಕರ್ದವ್ರಲ್ಲ ಎದ್ದೆಸ್ಕೆಲೇನೆ ಹೋಗ್ಬಿಡೋಣ.
ನಾನೇ ತಲೆ ತಿಂತಾಳ್ ಕಣಮ್ಮ. ಓ ನೀನೇನೆ ಒಬ್ಳೆ ಮಗಳು, ಆ ಒಬ್ಳೆ ಮಗಳು ಅಂತ ಬೋಲ್ ಮೆರಿತೀಯ, ನಾನು ದೊಡ್ಡ ಮಗಳು ಅಂತ ಹೇಳಿ ಏಳು ಅಪ್ಪ ಅಮ್ಮಗೆ ಅಂತಾಳೆ. ನಾನು ಯಾಕೆ ಕೇಳೋಣಮ್ಮ? ಕೇಳು ಇವಾಗ ಅಪ್ಪ ಅಮ್ಮನ ಕೇಳ್ಕೆ. ನಾನು ಇಲ್ಲಿ ಬಂದಾಗಿಂದ ನೋಡ್ತಾ ಇದ್ದೀನಿ ನಿಮ್ಮನ್ನ. ಅಲ್ಲ, ನಾನು ಮಗಳಂಬಳು ಇದ್ದೀನಿ ಅಂಬದ ಮರ್ತು ಬಿಟ್ಟಿದ್ರ ಅಲ್ಲ ನೋಡು. ನನಗೂ ಅವಾಗ ಇವಳಂಗೆ ಓದಿಸಿದ್ರೆ ನಾನು ಓದಿ ಚೆನ್ನಾಗಿ ಒಳ್ಳೆ ಕೆಲ್ಸಕ್ಕೆ ಹೋಗ್ತಿದ್ದೆ. ಇಂಥವ್ರಿಗೆ ತಂದು ನನ್ನ ಗಂಟಾಕ್ಬಿಟ್ರಿ, ಹಾಂ ಮದುವೆ ಮಾಡಿದ್ರಿ. ನೀವೇನೇ ನನ್ನ ಜೀವನ ಹಾಳು ಮಾಡ್ದಾರು. ಇವಾಗ ನನ್ನ ಮಾತಾಡ್ಸೋದೇ ಇಲ್ಲ. ನಾನೇನು ಮಾಡಿದೆ? ಹಾಂ ಆ ಕಡೆಗೆ ಆ ಕಂಡಾರ್ನ ದಿವಿನಂತಳನ್ನ ಕರೆದು ಕಳಿಸ್ತೀರ. ನನ್ನ ಒಂದು ದಿವಸಕ್ಕ ಮಗಳು ಅಂತೇಳಿ ಎಂದೆಂದು ಕರ್ದು ಕಳ್ಸಲ್ಲ ನಿಮ್ಮ ಮನೆ ಬರೋಕ್ಕೆ. ನನಗೆ ಎಷ್ಟು ಹೊಟ್ಟೆ ಉರಿತೈತಿ. ಇವಳು ಒಬ್ಳೇನೆ ಮಗಳು, ಇವಳಿಗೆಲ್ಲ ಮದುವೆ ಮಾಡ್ಸಿದ್ರೆ, ಕಿವಿ ಕಿಕ್ಕೆ ಮಾಡ್ಸಿದ್ರ, ಕೊಲ್ಚನ್ ಮಾಡ್ಸಿದ್ರ, ಸರ ಮಾಡ್ಸಿದ್ರ, ಎಲ್ಲ ಕಾಲ್ಚೇನ್ ಕೊಡಿಸ್ತೀರಾ, ಬಟ್ಟೆ ಬರೆ ಕೊಡಿಸ್ತೀರಾ, ನಮ್ಗೆ ಯಾತು ಕೊಡ್ಸಾರ ಯಾರು ಇಲ್ಲ. ಹ್ಞೂ ನನಗೆ ಯಾತು ಇಲ್ಲ. ಇವಾಗ ನನ್ನ ಜೀವನ ಸುಮ್ಮನೆ ಹಾಳಾಯ್ತು ನಿಮ್ಮಿಂದಾನ. ನೋಡೋಣ ಮಂಜಣ್ಣ, ನೀನೇ ಹೇಳು ಮಂಜಣ್ಣಯ್ಯ. ಈಗ ಹೋಗೇ ಇವಾಗ ನೋಡಿ ಸರಿಯಾಗಿ ಬಾರಿಸ್ಬಿಡ್ತೀನಿ ಹಿಡ್ಕೊಂಡು. ಈ ದಿವಸ ಹೆಂಗೆ ಸುಮ್ಮನೆ ಇದ್ದಂಗೆ ಇರಬೇಕು. ಇವಾಗ ನಾವು ಸೆನಕಾಗಿರೋದು ನೋಡಿ ಹೊಟ್ಟುರಿ ಬಂದೈತಿ. ನಾವು ಕಷ್ಟಪಟ್ಟು ಕಣಿ ಮಾಡಿರೋದು. ಓ.
ಇವಾಗ ನಿಮ್ಮ ಅಪ್ಪ ಮಾತಿ ಬೆಲೆ ಕೊಟ್ಟು ನಮ್ಮ ಮರ್ಯಾದೆ ಉಳಿಸಿದ್ರೆ ನೀನು? ಓ, ನಾವು ಆಲೇನೆ ಯಾವತ್ತನ ತಿಳ್ಕೊಂಡಿದೀವಿ ನನ್ನ ಮಗಳು ಇಲ್ಲ. ನಿಮ್ಮ ಅಪ್ಪ ಒಂದ್ಸತಿ ಡಿಸೈಡ್ ಮಾಡಿದ್ರೆ ಮುಗೀತು, ಸಾಯತಕ ಅದೇನೆ. ನಾವು ಒಂದ್ಸತಿ ನಾವು ನಿರ್ಧಾರ ಮಾಡಿದ್ಮೇಲೆ ಮುಗೀತು ಅಷ್ಟೇನೆ. ನಿನ್ ನಿನ್ ನೀನು ಇಲ್ಲಡೋ, ನೀನು ಹೆಂಗಿರ್ಬೇಕ ಹಂಗಿರು, ನಮ್ಮನ್ನ ಮಾತಾಡ್ಸಕ್ ಬರಬೇಡ ನೀನು.
ಈಗ ನೀನು ಮಾಡಿರೋ ತಪ್ಪು ಕಣಮ್ಮ. ನೀವು ಅಪ್ಪ ಅಮ್ಮ ಕಷ್ಟಪಟ್ಟರು ಹೇಳಿರು ಅವಾಗ ಒಳ್ಳೆ ಮಾತನಾಗೆ ಕೇಳಲಿಲ್ಲ. ಅದಕ್ಕೆ ನೋಡು ಮನಿಲ್ಲಪ್ಪ ಇವಾಗ ದಿವ್ಯ ಮುಂದೆ ಮದುವೆ ಆದ ಎಂಥ ಚೆನ್ನಾಗಿದ್ದಾರೆ ನೋಡಿ. ಕೆಂಪಮ್ಮನ ತಂಗಿ ಹೆಂಗೆ ಹೆಂಗೈತೆ. ನೀನು ಅವತ್ತು ಚೆನ್ನಾಗಿ ಇತ್ಕೊಂಡು ಹೋಗಿದ್ರೆ ಹೇಳ್ದಂಗೆ ಕೇಳ್ಕೊಂಡು ಅವ್ರು ಹೇಳ್ದಂಗೆ ಕೇಳ್ಕೊಂಡಿದ್ದಿದ್ರೆ ಸಾಕಾಯಿತು. ಮತ್ತೇನು ಕಷ್ಟ ಬಂದ್ರು ನೋಡ್ಕೆಮಾರು ಬಿಡತ್ತ ಬಿಡತ್ತ ಅಂತ. ನೀನು ಮಾಡಿರೋ ಇದಕ್ಕೆ ಅವ್ರಿಗೆ ಬೋಲ್ಸಿಟ್ಟು ಬಂದೈತೆ, ಅದಕ್ಕೆ ಮಾತಾಡ್ಸಲ್ ಕಣಮ್ಮ ನಿನ್ನ.
ಅಲ್ಲ, ಏನು ಮಗಳು ಅಂಬೋದು, ಎಲ್ಲರೂ ತಪ್ಪು ಮಾಡ್ತಾರೆ ಕಣಣ್ಣ, ತಪ್ಪು ಮಾಡ್ದಿಲ್ದಾರೆ ಯಾರೂ ಇಲ್ಲ. ಎಷ್ಟೋ ಜನನ್ನ ಎಂತೆಂಥದ್ದೋ ಆಗಿ ಎಲ್ಲ ಎಷ್ಟು ಚೆನ್ನಾಗಿರೋರು ನೋಡಿದೀನಿ. ನಾವೇನಂತ ತಪ್ಪು ಮಾಡಿಲ್ಲ ಕಣಣ್ಣ, ಏನಂತ ತಪ್ಪು ಮಾಡಿಲ್ಲ ನಾವೇನು. ಹಾಂ, ಎಂತೆಂಥ ಎಂತೆಂಥ ಕೆಲ್ಸಗಳು ಮಾಡಿ ಎಲ್ಲನ ಹೆಂಗೆ ಇದ್ದಾರೆ. ಆದರೆ ನಾನೇನು ಮಾಡಿದ್ದೀನಿ ನಮ್ಮ ಅಪ್ಪ ನಮ್ಮ ಅಮ್ಮಗೆ? ಹಾಂ, ಇಲ್ಲೇ ಇದ್ರೂ ಮುಂದಿದ್ರು ಮಾತಾಡ್ತಲ್ಲ. ನಾನು ಒಬ್ಬಂಟಿಯಾಗಿ ನಾನು ಕೆಲ್ಸಕ್ಕೆ ಹೋಗ್ಕೊಂಡು ಒಬ್ಬಂಟಿಯಾಗಿ ಮನೆ ಮಾಡ್ಕೊಂಡು ಒಂಟಿಯಾಗಿ ಜೀವನ ಮಾಡ್ತಿದ್ರು ಹೆಂಗಿದ್ಯಮ್ಮ ಏನಮ್ಮ ಅಂತೇಳಿ ಅಪ್ಪ ಅಮ್ಮಯ್ಯಗೆ ಒಂದು ಈಟೂ ನಾನು ಮಾತಾಡಿಸ್ಬೇಕು ಅಂತ ಅನ್ಸಲ್ಲ. ನಾನು ಕಷ್ಟಪಡೋದು ನೋಡಿ ಅವ್ರಿಗೆ ಅಯ್ಯೋ ಅಂಬೋದಿಲ್ಲ. ನನಗೆ ಸೆನಕ್ಕಿಲ್ಲ ಅಂದ್ರೂ ಏನೋ ಅಯ್ಯೋ ಅಪ್ಪ ಅಂಬೋದು ಏನಿಲ್ಲ, ಅಷ್ಟು ಇದನ್ನು ಮಾಡ್ತಾರೆ. ಮಕ್ ಮಗಳು ಅಂಬೋದು ಒಂದು ಈಟು ಪ್ರೀತಿ ಇಲ್ಲ.
ಅಲ್ಲ, ನೀನು ಸತ್ತಿದ್ಯಾ ಅಂತ ನಾವು ಅಲ್ಲಿ ದಿವಸನೇ ಮಾಡಿದ್ದೀವಿ. ಅಂಥದ್ರಾಗೆ ನಾವು ಯಾಕೆ ನಿನ್ನ ತಲೆ ಕೆಡ್ಸ್ಕೊಂಬಕ್ಕೆ ಹೋಗೋಣ? ನಾ ತಲೆ ಕೆಡ್ಸ್ಕೊಂಬಕ್ಕೆ ಹೋಗೋದ, ಸುಮ್ಮನೆ ಹೋಗೋದ್ ಕಲಿ. ನಾವು ಯಾವತ್ತು ನೀನು ಯಾವತ್ತು ನಮ್ಮ ಮಾತು ಕೇಳ್ದಂಗೆ ನಿನ್ನ ಕಾಲು ತೆಗ್ದು ಹಸಿಕ್ ಹೋದ ಅವತ್ತೇ ನಾವು ಬಿಟ್ಟಾಕಿದೀವಿ ನಿನ್ನ. ಓ, ಇಲ್ಲಿ ಮಾತಾಡಕ್ಕೆ ಬರ್ಬೇಡಿ. ಇನ್ನೇನಿದ್ರು ಎಲ್ಲ ನಮ್ಮ ಅಮ್ಮಣಿದು ಅಷ್ಟೇನೆ. ನಮ್ಮ ಸಾನಮ್ಮನ ಒಂದು ಓದಿಸ್ಕೊಂಡು ನಮ್ಮ ಸಾನಮ್ಮನ ನೋಡ್ಕೊಂಡು ನಾವು ನನ್ನ ಮಗಳು ನಮ್ಮ ಅಮ್ಮಣಿ ಅಷ್ಟೇನೆ. ನಿನ್ನ ಯಾವತ್ತೇ ನಾವು ಬಿಟ್ಟಾಕ್ಬಿಟ್ಟಿದ್ದೀವಿ, ಸಾಕು ನನಗೆ. ಇಲ್ಲೋಡು, ನಮ್ಮ ದಿವ್ಯಮ್ಮನೂ ನಮ್ಮ ಸಾನಮ್ಮ ಇದ್ದಾರೆ, ಅವರೇ ನಮ್ಮ ಮಕ್ಕಳು. ನಾನು ಯಾವತ್ತೇ ಬಿಟ್ಟಾಕಿದ್ದೀನಿ, ನನ್ನ ತಲೆ ಕೆಡಿಸ್ಬೇಡ. ನಾನು ಅವತ್ತೇ ಹೇಳಿದ್ದೀನಿ. ನಾನು ಅವತ್ತೇ ಒಂದು ಸತಿ ನಾನು ನಿರ್ಧಾರ ಮಾಡಿದ್ಮೇಲೆ ಮುಗೀತು ಅಷ್ಟೇನೆ. ಇವಾಗ ಒಂದಿಟ್ಟು ನಾವು ಕೂಲಿ ಮಾಡ್ಕೊಂಡು ಚೆನ್ನಾಗಿದ್ದೀವಲ್ಲ, ಅದಕ್ಕೇನೆ ಹ್ಞೂ ಒಂದಿಟ್ಟೆಲ್ಲ ಒಡವೆ ವ್ಯವಸ್ಥೆ ಮಾಡ್ಸ್ಕೊಂಡ್ವಲ್ಲ, ಅದಕ್ಕೆ ಇಲ್ಲಿ ಬಂದಾಗ ಇಲ್ಲಿ ಬಂದು ಸೇರ್ಕೊಂಡವ್ರೆ ಅಂತ ನಗಾಡ್ತಿದ್ದೆ ನಮ್ಮನ್ನು ನೋಡಿ. ಹಾಂ, ಇಲ್ಲಿ ಬಂದು ಸೇರ್ಕೊಂಡವ್ರೆ ಹಂಗೆ ಹಿಂಗೆ ಬಂದು ಇಲ್ಲಿ ಸೇರ್ಕೊಂಡ್ರು ನೆಂಟ್ರ ಮನೆ ಬಾಗಿಲಿಗೆ ಅಂತ ಎಲ್ಲನೇ ಇರ್ತೀವಿ ನಾವು. ಮಾಡ್ಕೊಂಡು ತಿಂಬಕ್ಕೆ ಒಳ್ಳೆ ರೀತಿಯಿಂದ ಕಷ್ಟಪಟ್ಟು ಮಾಡ್ಕೊಂಡು ತಿಂಬೋದಾದ್ರೆ ಎಲ್ಲೇನು ಯಾರೇನು ಅಂಬಲ್ಲ. ಕಷ್ಟಪಟ್ಟು ಮಾಡ್ಕೊಂಡು ತಿಂದರೆ ಯಾರೂ ಏನೂ ಅಂಬಲ್ಲ.
ಅಲ್ಲ, ಕಷ್ಟಪಡ್ತೀರಾ ಅಲ್ಲ ಮಗಳು ಅಂತ ನನಗೆ ಈಟ ಒಟ ಏನಾದರೂ ಹಾಂ ಒಂದು ಸೀರೆ ಆಗಲಿ ಒಂದು ಸೀರೆ ಆಗಿ ಕೊಡ್ಸಲ್ಲ, ಒಂದು ಜೊತೆ ಡ್ರೆಸ್ ಕೊಡ್ಸಲ್ಲ, ಒಂದು ಡಜನ್ ಬಳೆ ಕೊಡ್ಸಲ್ಲ, ಏನಿಲ್ಲ. ಅತ್ಲಾಗ ಅವಳಿಗೆ ಎಷ್ಟು ಹಿಂಗೆ ಹೆಂಗೆ ನೋಡ್ಕೊಂತೀರ? ಹಂಗೇನೆ ನಮ್ಮನಂತೂ ಎಷ್ಟು ನನಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತೇ. ನಾನು ಮಕ್ ಹೆಣ್ಮಗಳೇನೆ, ನಾನು ಅಂದ್ಕೊಂಡ್ರೇನು ನಿಮಗೆ ಒಳ್ಳೇದಾಗಲ್ಲ. ಏಯ್ ಮುಚ್ಕೊಂಡು ಹೋಗೆ ಸುಮ್ಮನೆ. ಓ ಮಾತಾಡಕ್ಕೆ ಬರ್ತಾಳೆ ಇಲ್ಲಿ. ಏಯ್ ನಮ್ಮ ಅಮ್ಮಣಿ ಇವತ್ತು ನಮ್ಮ ಸಾನಮ್ಮ ನಾವು ಹೇಳಿರೋ ಮಾತಾ ಮೀರಲ್ ಗೊತ್ತೇ ಅವಳು. ನಾವು ಹಾಕಿರೋ ಗೆರೆ ದಾಟಲ್ಲ. ಇವಾಗ ಅವಳು ಏನಿದ್ರು ಅವ್ರ ಅಪ್ಪ ಹೆಂಗೆ ಹೇಳುತ್ತಾ ಹಂಗೆ. ಈಗ ನೋಡು ಯಪ್ಪ ಓದಕ್ಕೆ ಹೋಗೋಣ ಏನು ಕೆಲ್ಸಕ್ಕೆ ಹೋಗೋಣ ಅಷ್ಟೇ. ಅವ್ರಪ್ಪ ಇಷ್ಟೇ ಕೇಳೋದು ಅವಳು. ಅವರಪ್ಪ ಓದಕ್ಕೆ ಹೋಗಂದ್ರೆ ಓದಕ್ಕೆ ಹೋಗ್ತಾಳೆ, ಕೆಲ್ಸಕ್ಕೆ ಹೋಗಂದ್ರೆ ಕೆಲ್ಸಕ್ಕೆ ಹೋಗ್ತಾಳೆ. ಬೇಡ ಎರಡು ಬೇಡ ಮನೆಯಾಗಿರಮ್ಮ ಅಂದ್ರೆ ಅವ್ರಪ್ಪ ಹೇಳ್ದಂಗೆ ಕೇಳ್ತಾಳೆ ಅವಳು ಹಂಗೆ. ನೀನು ಕೇಳ್ತಿದ್ದೇನೆ ನಿಮ್ಮ ಅಪ್ಪ ಮಾತಾ? ಹಾಂ, ನಿಮ್ಮ ಅಪ್ಪ ಹೇಳಿರೋ ಮಾತಾ ಒಂದು ಮಾತು ಕೇಳ್ತಿರ್ಲಿಲ್ಲ ನೀನು, ವಿರುದ್ಧ ವಿರುದ್ಧವಾಗಿ ಮಾತಾಡ್ತಿದ್ದೆ.
ಎಷ್ಟು ನಾವು ಹೇಳಿ ಅಂದ್ ಮದುವೆ ಆಗಿ ಈಗ ಮಯ್ಯ ಜಗಳ ಬಂತು ಬಿಡು, ಚೆನ್ನಾಗಿತ್ಕೊಂಡು ಹೋಗು ಅಂತ ಎಷ್ಟೆಲ್ಲ ಹೇಳಿ. ಹಾಂ, ನಾನು ಸಾವ್ಕಾತಿ ಅಮ್ಮನ ಮಾತು ಕೇಳ್ತೀನಿ, ಸಾವ್ಕಾತಿ ಇದ್ದಾಳೆ, ನೀವು ಯಾರು ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ನನಗೆ ಸಾವ್ಕಾತಿ ಅಮ್ಮ ಇದ್ದಾಳೆ ಅಂತೇಳಿ ಅವಳು ನೆಚ್ಕೊಂಡು ಹೋದಲ್ಲ, ಹೋಗು ಅವಳು ತೆಗೀರು, ಅವಳೆಲ್ಲ ಚೆನ್ನಾಗಿ ನೋಡ್ಕೊಂತಾಳೆ, ಅವಳೆ ಸೀರೆ ಕೂಸ ಎಲ್ಲ ತಗೊಂಬತ್ತಾಳೆ, ಅವಳು ಹೇಳ್ದಂಗೆ ಕೇಳ್ಕೊಂಡಿರು, ನಾವೇ ಹೇಳ್ದಂಗೆ ಯಾಕೆ ಕೇಳ್ತೀಯಮ್ಮ? ಸಾವ್ಕಾತಿ ಅಮ್ಮನ ಜೊತೆಗೆ ಹೋದಳು, ಸಾವ್ಕಾತಿ ಆಗಿರು ನೀನು. ಹ್ಞೂ, ಸಾವ್ಕಾತಿ ಮನೆ ಸೊಸೆ ಅಂತಿದ್ದಲ್ಲ, ನಿಮ್ಮ ಕ ನಿಮ್ಮ ನಿಮ್ಮ ಕೈಲಂತೂ ಶ್ರೀಮಂತರ ಕೈಗೆ ಶ್ರೀಮಂತ ಮನೆಗೆ ಕೊಡೋಕ್ಕಾಗಲಿಲ್ಲ, ನಾನು ಶ್ರೀಮಂತರ ಮನೆ ಹುಡುಗನ ಮದುವೆ ಆಗ್ತಾ ಇದ್ದೀನಿ, ನಾನು ಸೌಕಾತಿ ಅಮ್ಮನ ಸೊಸೆ ಅಂತೇಳಿ ಮೆರಿತಿದ್ದಲ್ಲ, ಇವಾಗ ಹೋಗು, ಹೋಗಿರೋಗೆ. ಹಾಂ, ನಾವೆಲ್ಲ ಯಾವ ಲೆಕ್ಕ, ನಾವು ಬಡವ್ರು ಕಣಮ್ಮ, ನಮ್ಮ ತಾಗೆ ಯಾತ್ರದು ಇಲ್ಲ, ನಾವು ಕೂಲಿ ಮಾಡ್ಕೊಂಡು ತಿಂಬ ಜನ, ನಮ್ಮ ತಾಗೆ ಯಾತೈತಿ? ಹಾಂ, ಕೂಲಿ ಮಾಡ್ಕೊಂಡು ತಿಂಬ ಜನ ತಾಗೆ ನಾವು ನೀನೆಲ್ಲ ನಮ್ಮ ಅಪ್ಪ ನಮ್ಮಮ್ಮ ಅಂತ ಹೇಳ್ಕೆಮಕ್ಕೆ ನಿಮ್ಮನ್ನ ನಾನು ಆಸೆ ಆಗುತ್ತೆ, ನೀವು ಕೂಲಿ ಮಾಡ್ಕೊಂಡು ತಿಂಬಾರು ಅಂತ ಅಂದಿರೋಳು ನೀನು. ನಮ್ಮ ಅಪ್ಪ ನಮ್ಮಮ್ಮ ಅಂತ ಯಾರು ತಗ ನಾನು ಇವ್ರನ್ನ ತೋರಿಸಿ ಹೇಳಕ್ಕೆ ನಾಸಿಕೆ ಆಗುತ್ತೆ ಅಂತ ಹೇಳ್ತಿದ್ದಾಳು. ಓಯ್, ನಮ್ಮಮ್ಮಣಿ ಯೋಚ್ ಜನ ಇವತ್ತು ಯೋಚ್ ಜನ ಕರ್ಕೊಂಬತ್ತಾಳು ಗೊತ್ತೇ, ಫ್ರೆಂಡ್ ಹುಡುಗಿಯರ್ನ. ನಮ್ಮ ಅಪ್ಪ ನಮ್ಮಮ್ಮ ಯಾಕೆ ಕೂಲಿ ಮಾಡಿ ನನ್ನ ಓದ್ಸೇವ್ರಿ ಅಂತ ಹೇಳಿ ಎಷ್ಟು ಹೆಮ್ಮೆಯಿಂದ ಹೇಳ್ಕೊಂತಾಳೆ, ನಿನ್ನ ಬಾಯಿಂದ ಅದು ಬರುತ್ತೇನೆ, ನಮ್ಮ ಅಪ್ಪ ನಮ್ಮಮ್ಮ ಅಂತ ಹೇಳ್ಕೊಂಬಕ್ಕೆ ನನಗೆ ನಾಚಿಕೆ ಆಗುತ್ತೆ ಅಂತ ಬೊಗಳ್ತಿದ್ದೆ. ಇಲ್ಲಿ ಮಾತಾಡ್ತಾಳೆ. ಹಾಂ, ಏನೋ ನಾನು ಹೇಳ್ದೆ, ನಾವು ಓದಿಸಿ ನಮ್ಮನ್ನು ಒಂದು ಒಳ್ಳೆ ಇದು ಕಳ್ಸಿದ್ರೆ ನಾವು ಯಾಕೆ ಹಿಂಗಿರ್ತಿದ್ವಿ, ನಮ್ಮ ಜೀವನ ಯಾಕೆ ಹಿಂಗಾಗೋದಂತ ಏನೋ ಹೇಳ್ದೆ ಬಿಡು. ಒಬ್ರಿಗೊಂದು ಒಬ್ರಿಗೊಂದು, ನಾವೇನು ಮಕ್ಕಳಲ್ಲ ಇವ್ರಿಗೆ. ಬಂದಾಳು ನೋಡಿ ಮಂಜಣ್ಣಯ್ಯ ಈಗ.
ಏ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಬಿಟ್ಟಾಕು ಸುಮ್ಮನೆ, ನೀನು ಯಾರು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ.
ಹಂಗೆ ಹೇಳ್ತಾಳೆ ದಿನ ಅಪ್ಪ ಅಮ್ಮಗೆ ಹೇಳು ಅಂತ. ಇಷ್ಟು ದಿವಸ ಯಾತ ಮಾತಾಡ್ತಿರ್ಲಿಲ್ಲ, ಇವಾಗ ನೋಡಿ ಸಹಿಸ್ಕೊಂಬಕ್ಕಾಗಲ್ಲ. ಅದೇ ಮೊನ್ನೆಲ್ಲ ನಿನಗೆ ಕಿವ್ಯಾಕ್ ಮಾಡಿಸಿದ್ದು, ಸರಪರ ಮಾಡಿಸಿದ್ದು ಎಲ್ಲ ಗೊತ್ತಾಗೈತೆ, ಅದಕ್ಕೆ ನೋಡು ಅವಳಿಗೆ ಎಲ್ಲ ಮಾಡಿಸ್ತಾರೆ ಅಂತ ಹೇಳವ್ರಿ. ನೀನು ಮಗಳಾಗಿದ್ರೆ ನಿನಗೂ ಮಾಡಿಸ್ಕೊಡೋರು ನೋಡು, ಹಂಗೆ ಹಿಂಗೆ ಅಂತ ಯಾರನ್ನೇ ಆತನ ಹೇಳ್ಕೊಡ್ತಾರೆ. ಹ್ಞೂ, ಇವಳಿಗೂ ಅವಾಗ ಆಸೆ ಬರುತ್ತೆ. ಇವಾಗ ಒಟ್ಟು ಹೆಂಗೆ ಕಷ್ಟಪಟ್ಟು ಮಾಡ್ಕೊಂಡು ತಿಂತಾಳಲ್ಲ, ಮಾಡ್ಕೊಂಡು ತಿಂದು ಸುಮ್ಮನಿರು. ಅಪ್ಪ ಅಮ್ಮನ ಮಾತು ಕೇಳ್ದಿಲ್ಲದ್ಮೇಲೆ ಹೆಂಗಾಗುತ್ತೆ ಜೀವನ ಅಂತ ಗೊತ್ತಾಗಲಿ.
ಹೇಳ್ದಾಗ ಗೊತ್ತಾಗಲ್ಲ ಕಣ ಯಾಕ. ಹ್ಞೂ, ಆಮೇಲೆ ಪಶ್ಚಾತ್ತಾಪ ಪಡ್ತಾರೆ, ಅಯ್ಯೋ ನಾವು ಹಿಂಗೆ ಮಾಡಬಾರ್ದಾಗಿತ್ತು, ಹಿಂಗೆ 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 ಅಂತ ಆಮೇಲೆ ಮಾತಾಡ್ತಾರೆ.
ಈ ದಿವಸ ಯಾವತ್ತೂ ಮಾತಾಡಿಸ್ತಿರ್ಲಿಲ್ಲ, ಇವಾಗ ಬಂದು ನಾನೇ ನಿಮ್ಮ ಮಗಳಲ್ಲೇ, ನಮ್ಮನ್ನು ನೋಡ್ಕೇಳ್ರಿ ನಂಬ್ತಾಳೆ. ನಾನು ಯಾಕೆ ಓದಿಸಿದ್ರೆ ನಾನು ಯಾಕೆ ಹಿಂಗಿರ್ತಿದ್ದೆ ಅಂತ ಈಗ ನಮ್ಮ ನಮ್ಮ ಮೇಲೆ ರೇಗಾಡುತ್ತಾ ಇದ್ದಾಳೆ. ಹ್ಞೂ, ಅದಕ್ಕೆ ನೀನು ಒಳ್ಳೆ ತಂದಿಂದನ ಇದ್ದಿದ್ರೆ ಇವತ್ತು ಅಂತ ಅವನೇ ಹುಡ್ಕೊಂಡೋದ್ರು ಸಿಗ್ತಿರ್ಲಿಲ್ಲ. ಅವನಿಲ್ಲಪ್ಪ ಭಾಳ ಒಳ್ಳೇನು. ಇವತ್ತು ನೋಡು ದಿವ್ಯಮ್ಮನ ಮದುವೆ ಆಗಿ ಎಂತ ಚೆನ್ನಾಗಿ ಕಿಕ್ಕೋಣ ಗೊತ್ತೇ, ಆಸೆ ಕಳ್ಸಲ್ಲ, ಹಂಗೆ ನೋಡ್ಕೊಂತಾರೆ. ಮೂವರು ಇದ್ರು ಗಿರ್ಜಿಂಬೆ ಅಣ್ಣರು ಮೂವರು ಹಂಗೇನೆ. ಇವತ್ತು ಸುಮ್ಮನೆ ಅನ್ಯಾಯ ಆಡ್ಬಾರ್ದು, ಒಬ್ರು ಸವಾಸಕ್ಕೆ ಹೋಗಲ್ಲ, ಒಬ್ರು ತಂಟೆಗೆ ಹೋಗಲ್ಲ, ಏನಿಲ್ಲ. ಅವ್ರಾಯ್ತು ಅವ್ರ ಕೆಲಸ ಆಯ್ತು ಅಮ್ಮ ಹಂಗೆ ಎಂತ ಚೆನ್ನಾಗಿದ್ದಾರೆ ದುಡ್ಕೊಂಡು. ಇವತ್ತು ನೋಡ್ತಾ ಇರಿ ಫ್ರೆಂಡ್ಸ್, ಇನ್ನೂ ಏನಾಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.